ಸಭಾ ಬಂಧು ಬಾಂಧವರಲ್ಲಿ ಬೆಳಗಿನ ಜಾವದ ನಮಸ್ಕಾರಗಳನ್ನು ಹೇಳ್ತಾ, ಅದಕ್ಕ ನಮ್ಮ ಸರಗೋಡಿ ಹಾಡುವಂತ ಕಲಾವಂತರು
ಹೌದ್ರಿಪ್ಪ. ಏನಾಯ್ತ್ರಿ? ಏನು ಮಾತಾಡ್ರಿ, ಏನ್ ಹೇಳ್ರಿಪ್ಪ?
ಏನೇನು ಮಾತಾಡ್ರು ಏನೇನಿಲ್ಲ. ನಮ್ಮ ಹಿಂದೆ ಹಾಡುವಂತ ಚಿದು ಮಾಸ್ತರ್ ಏನೇನು ಮಾತಾಡಿದ, ಮಂದ ನಮ್ಮ ದಗ್ಗ ಹಾಡುವಂತ ಸುಮನ್ ಮಾಸ್ತರ್ ಏನೇನು ಮಾತಾಡಿದ, ನಮ್ಮ ಮುಂದೆ ಹಾಡುವಂತ ವಿಠಲ್ ಮಾಸ್ತರ್ ಏನೇನು ಮಾತಾಡಿದ, ಎಲ್ಲಾರು ದೇವಗಳು ಕೇಳ್ರಿ, ಅವ್ವಗಳು ಕೇಳ್ರಿ, ಅಪ್ಪಗಳು ಕೇಳ್ರಿ.
ಮೂಗನ್ನ ಇಟ್ಬಿಟ್ಟಾರ ಅವ್ರಿಗೆ ಒಟ್ಟು. ಏನ್ ಮಾತಾಡ್ರು? ಇವೇನು ಮಾತಾಡಿದ್ರ ನಮ್ಮ ಜೆರ್ಸಿ ಕಂಪನಿ.
ಹೌದಿಲ್ಲ?
ಹೌದು.
ಅವ ಮುಂದೆ ಹಾಡುವಂತ ಮಾಸ್ತರ್ ಹೇಳ್ತಾನು,
ಜರ್ಸಿ ಹಾಕಲ್ ಮುಸ್ರಿ ಇಟ್ಟಂಗಾಗೈತಿ.
ಏನ್ ಹೇಳ್ತಾರೋ?
ಅವ್ರ ಅಪ್ಪ ನಮ್ಮ ಹೆಣ್ಮಗಳು ನೀನು ಯಾವಕಿನೂ ನಮ್ಮ ಬತ್ಲೆ ಮಾಡಿ ಅಂತ ಮುಂದೆ ಮಾಸ್ತರ್ ಹೇಳ್ತಾನ.
ಹಾ ಹಾ
ಅವ ಏನ್ ಮಾಡೋ ಮಾಸ್ತರ್ ಹೇಳ್ತಾನು, ಏನು ಮಾಡ್ಯಾನ ಎಲ್ಲ ಮಾಡ್ಯಾನ, ನೀವು ಬತ್ಲೆ ಮಾಡಿಸ್ಕೊತೀರೇನು?
ಮಾಡ್ತೀರಿ.
ಕಲಾವಿದರ ಲಕ್ಷಣ ಲಕ್ಷಣ ನಿಮ್ಮ ಮನ್ಯಾಗ ಹೆಣ್ಮಕ್ಳಿಲ್ಲ.
ಅದಾರಲ್ಲ
ಹೌದಿಲ್ಲ? ಮತ್ತ ಅಲ್ಲಿ ಏನ್ ಮಾತಾಡ್ತೀರಿ, ಎದಕ್ ಬಂದರಿ?
ಏನ್ರ ವಿಷಯ ಏನೇನು ಮಾತಾಡ್ತೀರಿ?
ಅವ ಡಾವೇಶ್ವರ ಚುರು ಮಾಸ್ತರ್ ಹೇಳ್ತಾನ, ಏ ಮಿಸ್ ಕಾಲ್ ಕೊಟ್ಟೆ ಅಂದ್ರೆ ಕಿಸ್ ಕಾಲ್ ಹಾಕ್ತೀನಂತ ನಾವು.
ಏನ್ ಹೇಳ್ತಾರೋ? ಹೌದು.
ನಿಮ್ಮಂತವ್ರು ನೋಡ್ಯಾಟ್ಲಿ ನನಗೊಂದು ಮಾತು ನೆನಪಾಗತೈತಿ.
ಹೆಂಗ
ಹೆಂಗ ನೆನಪಾಗೈತಿ ಗೊತ್ತೈತ?
ಹೆಂಗ್ರಿಪ್ಪ?
ಈಗ ಎತ್ತುಗಳಿಗೆ ಏನಾಗಿರ್ತಾವ ಗೊತ್ತೈತೆ? ನಮ್ಮೆ ನ್ಯಾಡಿಗೆ ಏನಾಗಿರ್ತಾವ ಗೊತ್ತೈತೇನ?
ಏನಕ್ಕವು?
ಏನಾಗಿರ್ತಾವ?
ಏನೋ ಅರ್ನಾಲಿ ಆಗಿರ್ತೈತಾರ್ರಿ.
ಅರ್ನಾಳಿ ಆಗಿರ್ತೈತಿ, ಮತ್ ಕುಕ್ಕಡಿ ಆಗಿರ್ತಾವಲ್ಲ.
ಹೌದು.
ಆ ಎತ್ತಿಗೆ ನ್ಯಾಳಿಗೆ ಕುಕ್ಕಡಿ ಮತ್ತು ಅರ್ನಾಳಿಗೆ ಆದಾಗ ಏನ್ ಮಾಡ್ತಾರ ಗೊತ್ತೈತೇನ?
ಏನ್ ಮಾಡ್ತಾರ?
ಕಮ್ಮದೊಂದು ಕಾಲ್ಮರಿ ತಗೊಂಡು ಅದು ಉಪ್ಪಿನಕಾಯಿ ಹೆಚ್ಚಿ ಗರ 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 ತಿಕ್ತಾರ.
ಕಾಲ್ಮರಿ ಒಳಗ್ ಹಾಕಿ.
ಹೌದಿಲ್ಲ? ಮತ್ತ ಅವಾಗ ಏನಾಕೈತಿ, ಮೇವು ಕಮ್ಮಗ ತಿನ್ನಕತೈತಿ.
ಹೌದ. ತಿನ್ನತ್ತಾವು.
ಇವ್ರಿಗೂ ಹಂಗ ಮಾಡ್ಬೇಕಂತೈತಿ.
ಇದು ಸಿಗುಡಿಗೆ ತಿನ್ನುವ ನೋಡದ, ಅದಕ್ಕೆ ತಿಕ್ತೇನ.
ಇವ್ರಿಗೆ ಏನ್ ಮಾಡ್ಬೇಕು ಅಂತದ?
ಏನ
ಕಮ್ಮನ ಕಾಲ್ಮರಿ ತಗೊಂಡು ಅದಕ್ಕೊಂದು ಉಪ್ಪಿನಕಾಯಿ ಹಚ್ಚೋದು, ಗರ ಗರ ಇವ್ರು ನ್ಯಾಳಿಗೆ ತಿಕ್ಬೇಕಾಗೈತಿ ಶುದ್ಧ
ಕಾಲವರಿ
ತಳಬ ಮ್ಯಾಲ ಬಾಯಿ ಹಿಡಿದು ಚಕ್ಕದ ಗರ್ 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 ಗರ್
ಅಂದಾಗ ಇವ್ರು ಶುದ್ಧ ಮಾತಾಡೋಂಗ್ ಕಾಣ್ತಾರ.
ಸಮಾಪಕ ತಿಕ್ಕನ್ಯ ಪೈಲಟ.
ಅಲ್ಪ ಏನ್ ಮಾತಾಡಕತ್ತೀರಿ, ಎದಕ್ ಬಂದರಿ? ಕಲಾವಿದರ ಲಕ್ಷಣ ಲಕ್ಷಣನ ಹೌದಿಲ್ಲ?
ಹೌದ ಹೌದು ಬೇಕಲ್ಲ.
ಪುರಾಣದಾಗ ಕೆಟ್ಟು ಬರ್ದಾರು, ಚಲೋ ಅಂತದ್ದು ಬರ್ಬಾರು. ಕಮಿಟಿಯವ್ರು ಏನ್ ಹೇಳ್ಯಾರಲ್ಲಿ?
ಏನ್ ಹೇಳ್ಯಾರು?
ಅಪಶಬ್ದ ಮಾತಾಡಬಾರದು, ಅವಾಚ್ಯ ಶಬ್ದಗಳನ್ನು ಆಡಬಾರದು, ಕೂಡಿರ್ತಕ್ಕಂಥ ದೈವ ಕೊಜ್ಜ ಆಗಬಾರದು ಅಂತ ಹೇಳ್ತಾರ.
ಹೇಳ್ಯಾರ.
ಮತ್ ನೀವೇನ್ ಮಾಡಾಕತ್ತೀರಿ?
ಬತ್ಲೆ ಮಾಡ್ನಿ ಅವ್ರು ಮಾಡ್ಯಾರತ್ತ ನೀವು ಮಾಡವ್ರ.
ನಾ ಏನ್ ಹೇಳಿ ಗೊತ್ತೇನ?
ಏನ್ರಿಪ್ಪ?
ನಾನು ಮಲ್ಕತ್ ನಾನು ಮೊಬೈಲ್ ನೀವು ಮತ್ತಂದಿನ್ಯ ಹ್ಞೂ ಎಲ್ಲ ತೋರ್ಸತ್ತ ನೀವು.
ಹೌದ. ಗೊತ್ತಿಲ್ಲ ನಿನಗೆ?
ಅಲ್ರು ಧರ್ಮ ಕೆಡ್ಸಿರ್ ಧರ್ಮ. ಅದಕ್ಕೆ ಎಂತ ಕಲಾವಿದರ್ರಿ, ದೊಡ್ಡ ಕಲಾವಿದರ್ರಿ, ಚಂದನ ಒಂದೆರಡು ಮಾತು ಮಾತಾಡ್ರಿ.
ಹೌದ.
ಹೌದಿಲ್ಲ?
ನಿಮಗೆ ಮಾತಾಡಕ್ ಬಂದ್ರೆ ಮಾತಾಡ್ರಿ.
ಹಾ,
ಗಪ್ ಕುಂಡ್ರಲ್ಲ ಅಟ ಬಂದಾಟ್ ಮಾತಾಡ್ರ.
ಅದಕ್ಕೆ ಸುಮ್ಮ ಬಂದು ಏನಾರು ಮಾತಾಡಿ ಹೆಣ್ಮಕ್ಳ ಕೈಲಿ ಬೀಸ್ಕುವಂಥದ್ದು ಅವ್ರ ಅದಾಗ ಆಗಬಾರದು.
ಗೊತ್ತಿಲ್ಲ ನೀವು ಹೆಣ್ಮಕ್ಳು ಎಂತ ಉಪಯೋಗ ಅನ್ನೋದು.
ಅದಕ್ಕೆ ಇಲ್ಲಿ ತಾಯಿ ಬಳಗದವ್ರು ಕೂಡ್ಯಾರು, ತಾಯಿ ಬಳಗದವ್ರು ಒಂದ ಮಾತು ಒಂದ್ ಅಂದ್ರಂದ್ರ ನಾವು ಹೋಗೋದು ಬಿರಿ ಆಕೈತಿ ಹರಿಯಾಗಿ ಎದ್ಕೊಳ್ಳಿ.
ಹಾ ಎದ್ದು ಮನೆಗೆ ಹೋಗೋದು ಬಿರಿ ಆಕೈತಿ ನೀವು.
ಹೌದಿಲ್ಲ?
ಹೌದು.
ಅದಕ್ಕೆ ಭಾಳ ವಿಚಾರ ಮಾಡಿ ನಾವು ಆತು ನೀವು ಆತು ಕಮಿಟಿ ಅವ್ರು ಹೇಳ್ಯಾರ ಅವ್ರು.
ಹೇಳ್ರಿಪ್ಪ.
ಚಲೋ ಅಂತ ಅಟ ಒಪ್ಕೊಂಡು ಮಾಡ್ಕೊಡ್ರಿ. ಯಾಕಂದ್ರೆ ಪುರಾಣದಾಗ ಕೆಟ್ಟ ಬರ್ದಾರು, ಚಲೋ ಅಂತದ್ದು ಬರ್ದಾರು.
ಹೌದಾ?
ಕೆಟ್ಟ ಬಿಡ್ರಪ್ಪ, ಚಲೋ ಅಂತ ಒಟ್ಟ ಇವತ್ತಿನ ದಿವಸ ಅಪ್ಶಬ್ದ ಮಾತಾಡ್ಬೇಡ್ರಿ ಅಂದಾರ. ಅವ್ರಿಗೂ ಒಂದ್ ಸ್ವಲ್ಪ ಕಿಮ್ಮತ್ ಕೊಡ್ಬೇಕಾಕತಿ.
ಕೊಡ್ಬೇಕ್ರಿಪ್ಪ.
ಮತ್ ನಮ್ಮ ಅಪ್ಪ ಬತ್ಲೆ ಮಾಡ್ಯಾನು, ನಮ್ಮ ಅಪ್ಪ ನಿಮ್ಮ ಸೀರೆ ಕಳ್ಸ್ಯಾನು, ಮತ್ ನಿಮ್ಮ ಕಾಸು ನನ ನೋಡಿ ಹರಿಯಾಗ್ಯದ ಹೆಣ್ಮಕ್ಳ ಕೈಲಿ ಏನಾರ ಬೀಸ್ಕೊಂಡು ಹೋಗೋದಾಗದ್ ನಿಮ್ಮದು ಆಗಬಾರ್ದು.
ಹೌದು. ಆಗಬಾರ್ದು.
ನಿಮ್ಮನ್ನ ಬೇದ್ರು ಅಷ್ಟ, ನಮ್ಮನ್ನ ಬೇದ್ರು ಅಷ್ಟ, ಕಲಾವಿದ್ರು ಅಂದ್ರೆ ಎಲ್ಲಾರು ಒಂದ ನಾವು.
ಹೌದು.
ಹೌದಿಲ್ಲ ಮತ್ತ?
ಹೌದು.
ಸುಮ್ಮ ಏನಾರ ಮಾತಾಡುವಂತ ಯಾವಾರ ಆಗಬಾರ್ದು.
ಆಗಬಾರ್ದು.
ಮುದ್ದಾಮ ಬೌದಿಲಿ ನೋಡೋದಕ್ಕ,
ಉದ್ದಾಮ ಬಂದೇನ ನೋಡೋದಕ,
ಮುದ್ದಾಮ ಬೌದಿಲಿ ನೋಡೋದಕ್ಕ,
ಉದ್ದಾಮ ಬಂದೇನ ನೋಡೋದಕ,
ನಾನು ಇವಾಗನ ಹಾಡೋದಕ್ಕ, ಕದರುವುದಿಲ್ಲ ನಾ ಎಂತವಕ, ಕಾಲುಕ ತುಳಿತೀನಿ ಪಾತಾಳಕ, ಕದರುವುದಿಲ್ಲ ನಾ ಎಂತವಕ, ಕಾಲುಕ ತುಳಿತೀನಿ ಪಾತಾಳಕ.
ಪಾತಾಳಕ.
ಮೊದಲನೇ ಕಲ್ಪಕ ಜಗನ್ಮಾತೆ ಅವತಾರ ತಾಳುದಕ.
ಮೊದಲನೇ ಕಲ್ಪಾಕ ಜಗನ್ಮಾತೆ ಅವತಾರ ತಾಳೋದಕ.
ಮೊದಲನೇ ಕಲ್ಪಕ ಜಗನ್ಮಾತೆ ಅವತಾರ ತಾಳುದಕ.
ಮೊದಲನೇ ಕಲ್ಪಾಕ ಜಗನ್ಮಾತೆ ಅವತಾರ ತಾಳೋದಕ.
ವಿಶ್ವರೂಪಿಣಿ ಆಗುವುದಕ,
ವಿಶ್ವರೂಪಿಣಿ ಆಗೋದಕ,
ವಿಶ್ವರೂಪಿಣಿ ಆಗುವುದಕ,
ವಿಶ್ವರೂಪಿಣಿ ಆಗೋದಕ,
ಅವತಾರ ಹಿಂಗ ಮಾಡೋದಕ, ಹಿಂದವಕ ಕಾಲಿಕ ತುಳಿತೀನಿ ಪಾತಾಳಕ, ಬರುವುದಿಲ್ಲ ನಾ ಹಿಂದವಕ, ಕಾಲಿಕ ತುಳಿತೀನಿ ಪಾತಾಳಕ.
ಪಾತಾಳಕ.
ಮೊದಲನೇ ಕಲ್ಪಕ ಜಗನ್ಮಾತೆ ಅವತಾರ ಮಾಡೋದಕ.
ಮೊದಲನೇ ಕಲ್ಪಾಕ ಜಗನ್ಮಾತೆ ಅವತಾರ ಮಾಡೋದಕ.
ಮೊದಲನೇ ಕಲ್ಪಕ ಜಗನ್ಮಾತೆ ಅವತಾರ ತಾಳುದಕ.
ಏಳು ಮೊದಲನೇ ಕಲ್ಪಾಕ ಜಗನ್ಮಾತೆ ಅವತಾರ ಮಾಡೋದಕ.
ಅವತಾರ ತಾಳೋದಕ.
ಜಗದೋನಿ ಅವತಾರ ತಾಳೋದಕ.
ಜಗದೋನಿ ಅವತಾರ ತಾಳೋದಕ.
ಜಗದೋನಿ ಅವತಾರ ತಾಳೋದಕ.
ಹಾಡಿ ಹೇಳುವೆ ದೈವಕ, ಬರುವುದಿಲ್ಲ ನಾ ಎಂತವಕ, ಕಾಲಿಟ್ಟ ತುಳಿತೀನಿ ಪಾತಾಳಕ. ಬರುವುದಿಲ್ಲ ನಾ ಎಂತವಕ, ಕಾಲಿಟ್ಟ ತುಳಿತೀನಿ ಪಾತಾಳಕ.
ಪಾತಾಳಕ.
ಏಳರಿ ಮೂರನೇ ಕಲ್ಪಕ ಶಾಂಭವಿ ಅವತಾರ ಮಾಡುವುದಕ.
ಏಳರಿ ಮೂರನೇ ಕಲ್ಪಾಕ ಶಾಂಭವಿ ಅವತಾರ ಮಾಡೋದಕ.
ಏಳರಿ ಮೂರನೇ ಕಲ್ಪಕ ಶಾಂಭವಿ ಅವತಾರ ಮಾಡುವುದಕ.
ಏಳರಿ ಮೂರನೇ ಕಲ್ಪಾಕ ಶಾಂಭವಿ ಅವತಾರ ಮಾಡೋದಕ.
ಏ ನಾಲ್ಕನೇ ಅವತಾರ ಕೆಳಚೊಕ್ಕ.
ನಾಲ್ಕನೇ ಅವತಾರ ಕೆಳಚೊಕ್ಕ.
ನಾಲ್ಕನೇ ಅವತಾರ ಕೆಳಚೊಕ್ಕ.
ನಾಲ್ಕನೇ ಅವತಾರ ಕೆಳಚೊಕ್ಕ.
ವಿಶ್ವರೂಪಿಣಿ ಆಗುವುದಕ, ಬರುವುದಿಲ್ಲ ನಾ ಎಂತವಕ, ಕಾಲಿಟ್ಟ ತುಳಿತೀನಿ ಪಾತಾಳಕ. ಬರುವುದಿಲ್ಲ ನಾ ಎಂತವಕ, ಕಾಲಿಟ್ಟ ತುಳಿತೀನಿ ಪಾತಾಳಕ.
ಪಾತಾಳಕ.
ಏಳರಿ ಮೂರನೇ ಕಲ್ಪಕ ಶಾಂಭವಿ ಅವತಾರ ಮಾಡುವುದಕ.
ಏಳರಿ ಮೂರನೇ ಕಲ್ಪಾಕ ಶಾಂಭವಿ ಅವತಾರ ಮಾಡೋದಕ.
ಏಳರಿ ಮೂರನೇ ಕಲ್ಪಕ ಶಾಂಭವಿ ಅವತಾರ ತಾಳುವುದಕ.
ಏಳರಿ ಮೂರನೇ ಕಲ್ಪಾಕ ಶಾಂಭವಿ ಅವತಾರ ಮಾಡೋದಕ.
ನಾಲ್ಕನೇ ಅವತಾರ ಕೆಳಚೊಕ್ಕ.
ನಾಲ್ಕನೇ ಅವತಾರ ಕೆಳಚೊಕ್ಕ.
ನಾಲ್ಕನೇ ಅವತಾರ.